ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಸುತೀಕ್ಷ್ಣ ಮುನಿಗಳೊಡಗೂಡಿ ಅಗಸ್ತ್ಯ ಮುನಿಗಳ ಆಶ್ರಮಕ್ಕೆ ಬರುತ್ತಾನೆ. ಅಗಸ್ತ್ಯ ಮುನಿಗಳನ್ನು ಕುರಿತು ತಾನು ರಾಕ್ಷಸ ವಧೆಯ ನಿಮಿತ್ತವಾಗಿ ದಂಡಕಾರಣ್ಯಕ್ಕೆ ಬಂದಿರುವುದಾಗಿ ತಿಳಿಸಿ ಅದಕ್ಕೆ ಸೂಕ್ತ ಉಪಾಯವನ್ನು ಹೇಳಬೇಕೆಂದು ಅಗಸ್ತ್ಯರಲ್ಲಿ ಕೇಳುತ್ತಾನೆ. ಸರ್ವವನ್ನೂ ಬಲ್ಲ ಭಗವಂತನು ತನ್ನಲ್ಲಿ ಕೇಳುತ್ತಿರುವುದನ್ನು ಅತ್ಯಂತ ವಿನಯದಿಂದ ಸ್ವೀಕರಿಸಿದ ಅಗಸ್ತ್ಯ ಮುನಿಗಳು ಶ್ರೀರಾಮಚಂದ್ರನು ದಂಡಕಾರಣ್ಯದ ಹೃದಯ ಭಾಗವಾದ ರಾಕ್ಷಸರ ನಿವಾಸಗಳಿಗೆ ಸಮೀಪದಲ್ಲೇ ಇರುವ ಪಂಚವಟಿ ಎಂಬ ಕ್ಷೇತ್ರದಲ್ಲಿ ನೆಲೆಸುವಂತೆ ಕೇಳಿಕೊಳ್ಳುತ್ತಾರೆ. ಅದರಂತೆಯೇ ಭಗವಂತನು ಮುಂದುವರೆದು ಪಂಚವಟಿಯತ್ತ ಸಾಗುತ್ತಿರುವನು. ಪಂಚವಟಿಯಲ್ಲಿ ಗೃಧ್ರರಾಜ ಜಟಾಯುವನ್ನು ಶ್ರೀರಾಮನು ಭೇಟಿಯಾದನು. ಅವನೊಡನೆ ಅತ್ಯಂತ ಸಖ್ಯವನ್ನು ಬೆಳೆಸಿ ಪ್ರಭು ಶ್ರೀರಾಮಚಂದ್ರನು ಗೋದಾವರಿ ನದಿ ಸಮೀಪದಲ್ಲಿ ಪರ್ಣಕುಟಿಯನ್ನು ನಿರ್ಮಿಸಿಕೊಂಡು ಇರತೊಡಗಿದನು. ಶ್ರೀರಾಮನು ಅಲ್ಲಿ ನೆಲೆಸಿದಂದಿನಿಂದ ಮುನಿಗಳೆಲ್ಲರೂ ಸುಖಿಗಳಾದರು. ಅವರ ಭಯ ತೊಲಗಿ ಹೋಯಿತು. ಗಿರಿ ವನ ನದಿ ತಟಾಕಗಳು ದಿನದಿಂದ ದಿನಕ್ಕೆ ಹೆಚ್ಚು ಕಾಂತಿಯಿಂದ ಕಂಗೊಳಿಸಿದವು. ಖಗ ಮೃಗ ವೃಂದಗಳು ಆನಂದಗೊಂಡವು. ದುಂಬಿಗಳು ಮಧುರ ಗುಂಜಾರವ ಮಾಡುತ್ತಾ ಶೋಭಿಸಿದವು. ಸ್ವತಃ ಶ್ರೀರಾಮನೇ ವಿರಾಜಿಸಿರುವ ವನ ವೈಭವವನ್ನು ಅಹಿರಾಜ ಆದಿಶೇಷನು ಕೂಡ ವರ್ಣಿಸಲಾರನು. ಒಮ್ಮೆ ಪ್ರಭು ಶ್ರೀರಾಮಚಂದ್ರನು ಸುಖಾಸೀನನಾಗಿರುವಾಗ ಲಕ್ಷ್ಮಣನು ಅವನಲ್ಲಿ ಸರಳವಾಗಿ ಇಂತು ಪ್ರಶ್ನಿಸಿದನು. ಸ್ವಾಮಿ, ದೇವತೆಗಳಿಗೆ, ಮುನಿಗಳಿಗೆ, ಮಾನವರಿಗೆ, ಸಮಸ್ತ ಚರಾಚರ ಪ್ರಾಣಿಕೋಟಿಗಳಿಗೆ ನೀನು ಪ್ರಭುವು. ನಾನೂ ನಿನ್ನನ್ನು ನನ್ನ ಒಡೆಯನೆಂದೇ ತಿಳಿಯುತ್ತಿದ್ದು ಕೇಳುತ್ತಿದ್ದೇನೆ. ದೇವ, ಎಲ್ಲವನ್ನೂ ತ್ಯಜಿಸಿ ನಿನ್ನ ಪಾದಧೂಳಿಯನ್ನು ಸೇವಿಸುವಂತಹ ಮಾರ್ಗವನ್ನು ನನಗೆ ಉಪದೇಶಿಸು. ಜ್ಞಾನ, ವೈರಾಗ್ಯ ಹಾಗೂ ಮಾಯೆಯನ್ನು ವರ್ಣಿಸು. ನಿನ್ನ ಕೃಪೆಗೆ ಪಾತ್ರವಾಗುವಂತಹ ಭಕ್ತಿ ಮಾರ್ಗವನ್ನು ಅನುಗ್ರಹಿಸು. ಪ್ರಭು, ಈಶ್ವರ ಹಾಗೂ ಜೀವರ ಭೇದವನ್ನು ವಿವರವಾಗಿ ತಿಳಿಸು. ಅದರಿಂದಾಗಿ ನನಗೆ ನಿನ್ನ ಚರಣಗಳಲ್ಲಿ ದೃಢವಾದ ಭಕ್ತಿಯುಂಟಾಗಿ ಶೋಕ, ಮೋಹ, ಭ್ರಮೆಗಳು ದೂರವಾಗಲಿ.
ಆಗ ಶ್ರೀರಾಮನು ಹೇಳತೊಡಗಿದನು, ತಮ್ಮ, ನಾನು ಸ್ವಲ್ಪದರಲ್ಲಿ ನಿನಗೆ ಎಲ್ಲವನ್ನೂ ತಿಳಿಯ ಹೇಳುವೆನು. ನೀನು ಮನಸ್ಸು, ಬುದ್ಧಿ, ಚಿತ್ತವನ್ನು ಸ್ಥಿರವಾಗಿಸಿ ಕೇಳು. ನಾನು ನನ್ನದು, ನೀನು ನಿನ್ನದು, ಇದೇ ಮಾಯೆ. ಇದೇ ಎಲ್ಲ ಜೀವಿಗಳನ್ನು ತನ್ನ ವಶದಲ್ಲಿ ಇರಿಸಿಕೊಂಡಿದೆ. ಸೋದರ, ಇಂದ್ರಿಯಗಳು, ಅವುಗಳ ವಿಷಯಗಳು, ಮನಸ್ಸು ಎಲ್ಲಿಯವರೆಗೆ ಹೋಗುತ್ತದೋ ಅವೆಲ್ಲ ಮಾಯೆ ಎಂದು ತಿಳಿ. ಅದರಲ್ಲಿಯೂ ಅವಿದ್ಯಾ ಮಾಯೆ, ವಿದ್ಯಾ ಮಾಯೆ ಎಂಬ ಎರಡು ಭೇದಗಳಿವೆ. ಅದನ್ನು ನೀನು ತಿಳಿದುಕೋ. ಮೊದಲನೆಯದು ಅಂದರೆ ಅವಿದ್ಯಾ ಮಾಯೆಯು ದುಷ್ಟ ಹಾಗೂ ದೋಷಯುಕ್ತವಾದುದು, ಅತ್ಯಂತ ದುಃಖ ರೂಪವಾದುದು. ಇದಕ್ಕೆ ವಶನಾದ ಜೀವನು ಭವಕೂಪಕ್ಕೆ ಬೀಳುತ್ತಾನೆ. ಎರಡನೆಯದು ವಿದ್ಯಾಮಾಯೆ. ಇದು ತ್ರಿಗುಣಾತ್ಮಕವಾದುದು. ಪ್ರಭುವಿನ ಪ್ರೇರಣೆಯಿಂದ ಇದು ಜಗತ್ತನ್ನು ಸೃಷ್ಟಿಸುತ್ತದೆ. ಇದಕ್ಕೆ ತನ್ನದೇ ಆದ ಶಕ್ತಿಯಿಲ್ಲ. ಅಭಿಮಾನವೇ ಮೊದಲಾದ ಯಾವುದೇ ದೋಷಗಳು, ಅಂದರೆ ನಾನು ನನ್ನದು ಎಂಬ ಯಾವ ದೋಷಗಳು ಇದರಲ್ಲಿಲ್ಲ. ಎಲ್ಲದರಲ್ಲಿಯೂ ಸಮತ್ವ ಬುದ್ಧಿಯಿಂದ ಪರಮಾತ್ಮ ರೂಪವನ್ನು ನೋಡುವುದೇ ಜ್ಞಾನ ಎಂದು ಹೇಳಲ್ಪಡುತ್ತದೆ. ಎಲ್ಲ ಸಿದ್ಧಿಗಳನ್ನು ತ್ರಿಗುಣಗಳನ್ನು ತೃಣವೆಂದು ಪರಿಗಣಿಸಿ ತೊರೆದಿರುವವನೇ ಪರಮ ವೈರಾಗ್ಯವುಳ್ಳವನೆಂದು ತಿಳಿಯಬೇಕು. ಮಾಯೆಯನ್ನು, ಈಶ್ವರನನ್ನು, ತನ್ನ ಸ್ವರೂಪವನ್ನು ತಿಳಿಯದವನೇ, ಅಂದರೆ ಮಾಯೆಯನ್ನು ಈಶ್ವರನನ್ನು ತನ್ನ ಸ್ವರೂಪವನ್ನು ಇದುವರೆಗೂ ತಿಳಿಯದೇ ಇರುವವನೇ ಜೀವಿಯು. ಕರ್ಮಾನುಸಾರ ಬಂಧನ ಮತ್ತು ಮೋಕ್ಷವನ್ನು ಕರುಣಿಸುವವನು, ಎಲ್ಲಕ್ಕೂ ಅತೀತನಾಗಿರುವವನು, ಮಾಯೆಗೂ ಪ್ರೇರಕನಾಗಿರುವವನೇ ಈಶ್ವರನು. ಧರ್ಮಾಚರಣೆಯಿಂದ ವೈರಾಗ್ಯ ಹುಟ್ಟುತ್ತದೆ, ಯೋಗದಿಂದ ಜ್ಞಾನೋದಯವಾಗುತ್ತದೆ, ಜ್ಞಾನದಿಂದ ಮೋಕ್ಷವಾಗುತ್ತದೆ ಎಂದು ವೇದಾದಿಗಳಲ್ಲಿ ವರ್ಣಿಸಿವೆ. ತಮ್ಮ, ಯಾವುದರಿಂದ ನಾನು ಶೀಘ್ರವಾಗಿ ಒಲಿಯುವೆನೋ ಅದೇ ಭಕ್ತಿ. ಆ ಭಕ್ತಿಯು ಭಕ್ತರಿಗೆ ಸುಖವನ್ನು ಉಂಟು ಮಾಡುತ್ತದೆ. ಆ ಭಕ್ತಿಯು ಸ್ವತಂತ್ರವಾದುದು. ಇದಕ್ಕೆ ಇತರ ಸಾಧನೆಗಳ ಆಶ್ರಯ ಬೇಕಿಲ್ಲ. ಜ್ಞಾನ ವಿಜ್ಞಾನಗಳು ಇದಕ್ಕೆ ಅಧೀನ. ಅಯ್ಯ, ಭಕ್ತಿಯು ಅನುಪಮ ಮತ್ತು ಸರ್ವ ಸುಖಗಳ ಮೂಲವಾಗಿದೆ. ಆದರೆ ಇದು ಸಾಧು ಸಂತರು ಒಲಿದಾಗ ಮಾತ್ರ ದೊರೆಯುತ್ತದೆ.
ಈಗ ನಾನು ಭಕ್ತಿಯ ಸಾಧನಗಳನ್ನು ವಿಸ್ತಾರವಾಗಿ ವರ್ಣಿಸುತ್ತೇನೆ. ಇದು ಸುಗಮವಾದ ಮಾರ್ಗವು. ಇದನ್ನು ಅನುಸರಿಸುವವರು ಆಯಾಸವಿಲ್ಲದೆ ನನ್ನನ್ನು ಪಡೆದುಕೊಳ್ಳುತ್ತಾರೆ. ಮೊದಲಿಗೆ ಬ್ರಾಹ್ಮಣರ ಚರಣಗಳಲ್ಲಿ ಅತ್ಯಂತ ಪ್ರೀತಿಯುಂಟಾಗಬೇಕು. ಶ್ರುತಿ ಸಮ್ಮತವಾಗಿ ತಮ್ಮ ತಮ್ಮ ಕರ್ಮಗಳಲ್ಲಿ ತೊಡಗಿರಬೇಕು. ಇದರ ಫಲದಿಂದ ವಿಷಯಾದಿಗಳಲ್ಲಿ ವೈರಾಗ್ಯ ಉಂಟಾದೀತು. ವೈರಾಗ್ಯ ಉದಿಸಿದ ಮೇಲೆ ನನ್ನ ಧರ್ಮ ಅಂದರೆ ಭಾಗವತ ಧರ್ಮದಲ್ಲಿ ಪ್ರೇಮ ಉಂಟಾದೀತು. ಆಗ ಶ್ರವಣವೇ ಮೊದಲಾದ ನವವಿಧ ಭಕ್ತಿಗಳು ದೃಢವಾಗಿ ನೆಲೆಗೊಳ್ಳುವವು. ಮನಸ್ಸಿನಲ್ಲಿ ನನ್ನ ಲೀಲೆಗಳ ಬಗೆಗೆ ಅತ್ಯಂತ ಪ್ರೇಮ ಉಂಟಾಗುವುದು. ಯಾರಿಗೆ ಸಂತರ ಚರಣ ಕಮಲಗಳಲ್ಲಿ ಅತ್ಯಂತ ಭಕ್ತಿಯಿದೆಯೋ, ಮನ ವಚನ ಕರ್ಮಗಳಿಂದ ಭಜನೆಯಲ್ಲಿ ಅಚಲವಾದ ನೇಮವಿದೆಯೋ, ನನ್ನನ್ನೇ ಗುರು, ತಂದೆ, ತಾಯಿ, ಬಂಧು, ಪತಿ, ದೇವರು ಮತ್ತು ಸರ್ವಸ್ವವೆಂದು ಭಾವಿಸಿ ಸೇವೆಯಲ್ಲಿ ದೃಢವಾಗಿರುವರು, ಯಾರ ಶರೀರ ನನ್ನ ಗುಣಗಾನ ಮಾಡುವಾಗ ಪುಳಕಿತವಾಗುತ್ತದೋ, ವಾಣಿ ಗದ್ಗದವಾಗುತ್ತದೋ ಮತ್ತು ಕಣ್ಣುಗಳಿಂದ ಪ್ರೇಮಾಶ್ರುಗಳು ಹರಿಯತೊಡಗುತ್ತವೋ, ಯಾರಲ್ಲಿ ಕಾಮ, ಮದ, ದಂಭ ಮೊದಲಾದವುಗಳು ಇಲ್ಲವೋ ಅವರಿಗೆ ನಾನು ಸದಾ ವಶವರ್ತಿಯಾಗಿರುತ್ತೇನೆ. ಮನೋವಾಕ್ಕರ್ಮಗಳಿಂದ ಸದಾಕಾಲ ನನ್ನನ್ನೇ ಸ್ಮರಿಸುತ್ತಾ ನಿಷ್ಕಾಮನಾಗಿ ನನ್ನನ್ನು ಭಜಿಸುವವನ ಹೃದಯವೇ ನನ್ನ ನಿವಾಸ ಸ್ಥಾನವು. ಈ ರೀತಿಯಾಗಿ ಭಗವಂತನು ಜ್ಞಾನ, ವೈರಾಗ್ಯ, ಭಕ್ತಿ ಇವುಗಳನ್ನು ಲಕ್ಷ್ಮಣನಿಗೆ ವರ್ಣಿಸಿ ಹೇಳುತ್ತಾ ಯಾವುದು ಅವಿದ್ಯಾ ಮಾಯೆ, ಯಾವುದು ವಿದ್ಯಾ ಮಾಯೆ ಎಂಬುದನ್ನು ತಿಳಿಸಿ ಹೇಳುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.